ಬಂದು ನೀರು ಹಾಕ್ಸಿದ್ದೀನಿ. ಇದು 4ನೇ ಸತಿ, ಇನ್ನ 2 ಸತಿ ಹಾಕಿಸ್ಬೇಕು, 6 ಸತಿ ಹೇಳೋರೆ.
ಚೇತರಿಕೆ ಕಂಡಿದ್ದಾರೆ ಆರೋಗ್ಯದಲ್ಲಿ?
ಹಾಂ, ಚೆನ್ನಾಗಿದ್ದಾನೆ ನನ್ನ ಮಗ, ಅವನೇ ನನ್ನ ಮಗ.
ಹೌದಾ?
ಹ್ಞೂ ಅದೇ ನನ್ನ ಮಗನ ಕರ್ಕೊಂಡು ಯಾವಾಗ ಬರ್ತಾ ಇರ್ತೀನಿ, ಪೂಜೆ ಮಾಡಿಸ್ಕೊಂಡು ಇದು ಮಾಡ್ಕೊಂಡು.
ಬಾಪ. ಹಾಂ ಹಾಂ, ಆರೋಗ್ಯ ಕೇಳ್ಕೊಂಡಿದ್ದೀರಾ ಮಗಂದು?
ಹಾಂ, ನನ್ನ ಮಗನಿಗೆ ಆರೋಗ್ಯ ಸರಿ.
ಚೆನ್ನಾಗಾಗಿದೆಯಲ್ಲ?
ಹ್ಞೂ, ಚೆನ್ನಾಗಿದೆ, ಆರೋಗ್ಯವಾಗಿದ್ದಾನೆ ಇವಾಗ.
ಈ ದೇವಸ್ಥಾನ ಬಂದು ಹಿಂದೆ ಜನಮೇಜಯನ ಕಾಲದಲ್ಲಿ ಪ್ರತಿಷ್ಠಾಪನೆ ಆಗಿರುವಂತದ್ದು. ಸುಮಾರು 8000 ವರ್ಷಗಳ ಇತಿಹಾಸ ಇರುವಂತದ್ದು.
ನೀರ್ ಮೈ ಮೇಲೆ ಬಿದ್ರೆ it's like ಏನಂದ್ರೆ ಹೆಲ್ತ್ ತುಂಬಾ ಚೆನ್ನಾಗಾಗುತ್ತೆ. ನನ್ಗೆ ಪೀಸ್ ಆಫ್ ಮೈಂಡ್ ಅನ್ನೋದು ತುಂಬಾ ಚೆನ್ನಾಗಾಗಿದೆ ಸರ್. ಮೊದಲು ಎಲ್ಲೋದ್ರು ನನ್ಗೆ ಪೀಸ್ ಆಫ್ ಮೈಂಡ್ ಅನ್ನೋದು ಇರ್ತಾ ಇಲ್ಲ, ಏನೇನೋ ಡಿಸ್ಟರ್ಬೆನ್ಸ್ ಮೈಂಡ್ ಅಲ್ಲೆಲ್ಲ.
ಹಾಂ
ಬಟ್ ಇಲ್ಲಿ ಬಂದು ಸ್ವಲ್ಪ ತೀರ್ಥಸ್ನಾನ ಆದ್ಮೇಲೆ ಸ್ವಲ್ಪ ಕುತ್ಕೊಂಡ್ಬಿಟ್ಟು ಹೋದ್ರೆ it feel nice.
ಹಾಂ
ಆಮೇಲೆ ಫೈನಾನ್ಷಿಯಲಿ ಆಲ್ಸೋ.
ಹಾಂ. ಗಜಸ್ತಂಭ ಇದು ನಮ್ಮ ಭಾರತದಲ್ಲಿ ಅಥವಾ ವಿಶ್ವದಲ್ಲಿ ಎರಡೋ ಒಂದೇ ಇರೋದಲ್ಲ ಸ್ವಾಮಿ ಗಜಸ್ತಂಭ?
ಭಾರತದಲ್ಲಿ 54 ಅಡಿ ಇರುವಂತದ್ದು ಧ್ವಜಸ್ತಂಭ, ವಿಶ್ವದಲ್ಲಿ ಎರಡನೇದು. ಕಾಮಾಖ್ಯ ದೇವಿ ಇರುವಂತದ್ದು ಎರಡನೇದು ಪ್ರಪಂಚದಲ್ಲಿ.
ಎರಡನೇದು. ಹೌದು ಸ್ವಾಮಿ.
ಹೌದು. ಮತ್ತೆ ಶಿವನ್ ದೇವಸ್ಥಾನದಲ್ಲಿ ಮಹಾಲಕ್ಷ್ಮಿ ಗಜಲಕ್ಷ್ಮಿ ಇರುವಂತದ್ದು ಇಲ್ಲಿ ಒಂದೇ ಕಡೆ.
ಆನೆ ಮತ್ತು ಲಕ್ಷ್ಮಿ, ಗಜಲಕ್ಷ್ಮಿ ಇದೆ
ಹೌದೌದು, ಈ ಸನ್ನಿಧಾನದಲ್ಲಿ ಮಾತ್ರ ಗಜಲಕ್ಷ್ಮಿ ಇದೆ.
ಇಲ್ಲೇ ಇರೋದು ಅಲ್ವಾ? ಅದೊಂದು ವಿಶೇಷತೆ ಇದೆ.
ಹೌದು ಹೌದು ಹೌದು, ಇದು ಬಿಟ್ಟರೆ ಬೇರೆ ಕಡೆ ಎಲ್ಲೂ ಗಜಲಕ್ಷ್ಮಿ ಸಿಗಲ್ಲ ನಿಮಗೆ.
ವೈಬ್ಲಿಂಗು ನಮ್ಮಲ್ಲಿರೋಂಥ ಒಂದು ಆಜ್ಞಾ ಚಕ್ರಗೆ ಸಿಗುವಂತ ಎನರ್ಜಿ ಇಲ್ಲಿ ನಡೀತಾ ಇರೋಂಥ ಒಂದು ವಿಶೇಷ ಕಾರ್ಯಕ್ರಮ. ಆಮೇಲೆ ಪ್ರತಿ ಪ್ರದೋಷದಲ್ಲೂ ಈ ತೀರ್ಥಸ್ಥಾನ ವಿಶೇಷವಾಗಿದೆ. ಇಲ್ಲಿಗೆ ಬಂದು ಒಂದು ಸೇವೆ ಸಲ್ಲಿಸಿದವ್ರಿಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಇಲ್ಲಿ ಪುರಾತನ ಇತಿಹಾಸ ಇರೋಂಥ ಒಂದು ದಿವ್ಯಕ್ಷೇತ್ರ.
ಬಂಧುಗಳೇ ನಮಸ್ಕಾರ. ನಾನಿವತ್ತು ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿದ್ದೀನಿ. ಕಾಶಿ ವಿಶ್ವನಾಥ ಅಂದ ತಕ್ಷಣ ನೀವು ಆ ಕಾಶಿ ವಿಶ್ವನಾಥ ಅಲ್ಲ, ನಮ್ಮ ಯಲಹಂಕ ಎಟ್ಟೂರು ಗ್ರಾಮದಲ್ಲಿರುವಂತಹ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನದಲ್ಲಿದ್ದೀನಿ. ಇಲ್ಲಿನ ಮಹಿಮೆಯನ್ನು ನಾನು ತಿಳಿಸ್ಕೊಡ್ತೀನಿ, ಬನ್ನಿ.
ಕಂಕಣ ಪೂಜೆಗೆ ಮತ್ತು ರುದ್ರಾಭಿಷೇಕಕ್ಕೆ ಯಾರು ಕೊಟ್ಟಿದ್ದೀರಾ ಸೇವೆಗೆ ಅಂತ ಭಕ್ತಾದಿಗಳು ಬಂದು ಇಲ್ಲಿ ಕೂತ್ಕೊಳ್ಳಿ. ನೀವು ಕೊಟ್ಟಿರುವಂತಹ ಸೇವೆಗೆ, ಪೂಜಾ ಸೇವೆಗೆ ನಿಮಗೆ ಪ್ರಸಾದ ಎಲ್ಲ ಸಿಗುತ್ತೆ. ಆಮೇಲೆ ನೀವು ಕೊಟ್ಟಿರುವಂತಹ ದುಡ್ಡಲ್ಲಿ ಇವತ್ತು ಬಂದಂತ ಭಕ್ತಾದಿಗಳಿಗೆ ಬೇರೆಯವರಿಗೂ ಸಹ ಅನ್ನ ಪ್ರಸಾದ ವಿನಿಯೋಗ ಆಗುತ್ತೆ. ಅಂತ ಸಮಸ್ತ ಗ್ರಹದೋಷಗಳು ಪರಿಹಾರವಾಗಿ, ನಿಮಗಿರ್ತಕ್ಕಂತಹ ಸರ್ವ ವಿಧವಾದಂತಹ ಅಪಮೃತ್ಯು ಕಂಟಕಗಳು ಪರಿಹಾರವಾಗಿ, ಸ್ಥಿರವಾದಂತಹ ಆಯುಷ್ಯ ಆರೋಗ್ಯ ಪ್ರಾಪ್ತವಾಗಿ, ದೇಹದಲ್ಲಿರ್ತಕ್ಕಂತಹ ರೋಗ ರುಜಿನಗಳೆಲ್ಲ ನಿವಾರಣೆಯಾಗಿ, ನೀವು ಮಾಡ್ತಕ್ಕಂತಹ ವ್ಯಾಪಾರ ವ್ಯವಹಾರ ಉದ್ಯೋಗದಲ್ಲೆಲ್ಲ ಪ್ರಗತಿ ಅಭಿವೃದ್ಧಿಯ ಅನುಗ್ರಹಗಳಾಗಲಿ. ಹಾಗೆ ನೀವು ಮಾಡಿರ್ತಕ್ಕಂತಹ ಎಲ್ಲಾ ರೀತಿಯಾದಂತಹ ಪಾಪಗಳು ಕಳೆಯುವಂತದ್ದಾಗಲಿ, ಸದ್ಗತಿ ಸನ್ಮಾರ್ಗ ಭಗವಂತನಿಂದ ಪ್ರಾಪ್ತವಾಗಲಿ ಅಂತ ಹೇಳಿ ಈ ದಿನ ಪ್ರದೋಷ ಕಾಲದಲ್ಲಿ ಭಗವಂತನ ಸೇವೆಯನ್ನ ಆಚಾರ್ಯ ಮುಖಾಂತರವಾಗಿ ನೆರವೇರಿಸ್ತಾ ಇದ್ವಿ. ಇದರಿಂದ ನಮ್ಮ ಕುಟುಂಬಕ್ಕೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕು ವಿಧವಾದಂತಹ ಚತುರ್ವಿಧ ಫಲಗಳು ಉಂಟಾಗಲಿ ಅಂತ ಹೇಳಿ ಭಗವಂತನ ಸೇವೆಯನ್ನ ಆಚಾರ್ಯ ಮುಖಾಂತರವಾಗಿ ನೆರವೇರಿಸ್ತಾ ಇದ್ದೀವಿ ಅಂತ ಹೇಳಿ ನೀವು ಹೇಳುವಂತ ಸಂಕಲ್ಪಕ್ಕೆ ಅರ್ಥ. ಹಾಗಾಗಿ ವಿಶೇಷವಾಗಿ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲರೂ ತಮ್ಮ ತಮ್ಮ ಮನಸ್ಸಿನಲ್ಲಿ ತಮ್ಮ ತಮ್ಮ ಗೋತ್ರಗಳನ್ನ ಹೇಳ್ಕೊಳ್ಳಿ. ನಾನಾವಿಧ ಗೋತ್ರೋದ್ಭವಸ್ಯಾಹ, ತಮ್ಮ ತಮ್ಮ ಕುಟುಂಬದವರ ಹೆಸರುಗಳನ್ನ ಹೇಳ್ಕೊಳ್ಳಿ. ತ್ರಿಮೂರ್ತಿಗಳಲ್ಲಿ ಶೀಘ್ರವಾಗಿ ಅನುಗ್ರಹ ಪ್ರದಾಯಕವಾದಂತಹ ಅನುಗ್ರಹಗಳನ್ನು ಮಾಡ್ತಕ್ಕಂಥವನು ಶಿವ ಮಾತ್ರನೇ. ತನ್ನ ಭಕ್ತ ಯಾರು ಏನು ಅಂತ ನೋಡೋದೇ ಇಲ್ಲ. ಅವನ ಭಕ್ತ ಅಂತ ಗೊತ್ತಾದ್ರೆ ಸಾಕು, ತನ್ನ ಆತ್ಮಲಿಂಗವನ್ನು ಸಹ ಬೇಕಾದ್ರೆ ಭಗವಂತ ಕೊಟ್ಬಿಡ್ತಾರೆ. ರಾವಣನಿಗೆ ಏನ್ ಕೊಟ್ಟ? ಆತ್ಮಲಿಂಗ. ಹಾಗೆ ಭಕ್ತರು ಏನೇ ಕೇಳಿದ್ರು ಸಹ ಅಭಿಷ್ಟಪೂರ್ವಕವಾದಂತಹ ಅನುಗ್ರಹವನ್ನು ಭಗವಂತ ಮಾಡ್ತಾನೆ ಅಂತ ಹೇಳಿ ಭಗವಂತನ ನಾಮಸ್ಮರಣೆಯಿಂದ ನೀವು ಮಾಡಿರುವಂತಹ ಪಾಪಗಳು ತೊಳೆಯುತ್ತೆ. ನೀವು ಈ ಜನ್ಮದಲ್ಲಿ ಏನಾದ್ರೂ ಪಾಪಗಳನ್ನ ಮಾಡಿದ್ರೆ, ಅಥವಾ ಇನ್ನೊಬ್ಬರ ಸ್ವತ್ತನ್ನ ತಿಂದಿದ್ರೆ, ಅಥವಾ ಇನ್ನೊಬ್ಬರ ಆಸ್ತಿಯನ್ನ ಕಬಳಿಸಿದ್ರೆ, ಮುಂದಿನ ಜನ್ಮದಲ್ಲಿ ಅವನ ಮನೆ ನಾಯಿಯಾದಾದ್ರೂ ಸಹ ನೀವು ಅವನ್ನೆಲ್ಲ ತೀರಿಸ್ಬೇಕು. ಹಾಗಾಗಿ ನಾವು ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪವೇ ನಾಶವಾಗಲಿ, ನಮಗೆ ಸದ್ಬುದ್ಧಿ ಸತ್ಜ್ಞಾನ ಪ್ರಾಪ್ತವಾಗಲಿ, ಧರ್ಮ ಮಾರ್ಗದಲ್ಲಿ ನಡೆಯುವಂತಹ ಅನುಗ್ರಹಗಳಾಗಲಿ, ಸದಾಕಾಲ ಸನಾತನ ಧರ್ಮವನ್ನು ಉಳಿಸ್ತಕ್ಕಂತಹ ಬೆಳೆಸ್ತಕ್ಕಂತಹ ಮನೋಭಾವನೆ ನಮ್ಮಲ್ಲೆಲ್ಲ ಬರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮ ಧರ್ಮದಲ್ಲಿ ಮಾತ್ರನೇ ಧರ್ಮದಲ್ಲಿ ಇರ್ತಕ್ಕಂಥವ್ರು ನಮ್ಮ ಧರ್ಮದಲ್ಲಿ ಮೂಢನಂಬಿಕೆ ಇದೆ, ಅದಿದೆ ಇದಿದೆ ಅಂತ ಹೇಳ್ತಾರೆ. ಇತರರು ಯಾರೂ ಸಹ ಅವ್ರ ಧರ್ಮದ ಬಗ್ಗೆ ಕೀಳಾಗಿ ಮಾತಾಡೋದೇ ಇಲ್ಲ. ನಮ್ಮ ಧರ್ಮದವ್ರು ಮಾತ್ರ ಇಲ್ಲಿ ತೀರ್ಥ ಸ್ನಾನ ಮಾಡಿಸ್ತಾ ಇರೋದು ಮೂಢನಂಬಿಕೆ, ಅಲ್ಲೆಲ್ಲ ಪೂಜೆ ಮಾಡಿಸ್ತಾ ಇರೋದು ಮೂಢನಂಬಿಕೆ.
ಇವೆಲ್ಲ ಮೂಢನಂಬಿಕೆ ಅಲ್ಲ. ಭಗವಂತನ ಒಂದೇ ತೀರ್ಥ ಬಿದ್ದರೂ ಸಹ ಅವ್ರು ಮಾಡಿರುವಂತಹ ಜನ್ಮ ಜನ್ಮಗಳ ಪಾಪ ಕಳೆಯುತ್ತೆ ಅಂತ ಹೇಳಿ ಶಾಸ್ತ್ರ ಹೇಳುತ್ತೆ. ಕೃಷ್ಣ ಯಜುರ್ವೇದದಲ್ಲಿ ಬರುತ್ತೆ. ಭಗವಂತನ ತೀರ್ಥ ಬಿಡುವುದರಿಂದಲೇ ಮೋಕ್ಷ ಪ್ರಾಪ್ತವಾಗುತ್ತೆ ಅಂತ ಹೇಳಿ. ಒಂದು ಸಾರಿ ಯಾರು ತೀರ್ಥಸ್ನಾನ ಕೊಡ್ತಾರೆ ಮೊದಲನೇ ಸಾರಿ, ಅವರು 9 ಸಾರಿ ಸನ್ನಿಧಾನಕ್ಕೆ ಬಂದು ತೀರ್ಥಸ್ನಾನ ಮಾಡಿ 9 ವಾರ ಅಥವಾ 5 ವಾರ ದೇವಸ್ಥಾನದಲ್ಲಿ ಬೆಲ್ಲ ದೀಪ ಹಚ್ಚುವಂಥದ್ದು ವಿಶೇಷ. ಅದು ರಾಹುಕಾಲದಲ್ಲಿ ಇದನ್ನ ಪೂರ್ಣವಾಗಿ ಮುಗಿಸ್ಬೇಕು. 9 ತೀರ್ಥ ಸ್ನಾನ ಆದ ಮೇಲೆ 5 ವಾರಗಳ ಕಾಲ ರಾಹುಕಾಲದಲ್ಲಿ ಸೋಮವಾರ ಬೆಲ್ಲ ದೀಪ ಹಚ್ಚೋದ್ರಿಂದ ನಿಮ್ಮ ಸಂಕಲ್ಪಗಳು ಈಡೇರುತ್ತೆ ಅಂತ ಹೇಳಿ. ಇಲ್ಲಿ ಈಗ ತೀರ್ಥ ಸ್ನಾನ ಮಾಡ್ಕೊಂಡು ಹೋದ ಮೇಲೆ ಮನೆಯಲ್ಲಿ ಒಂದು ಬಿಳಿ ಬಣ್ಣದ ಬಟ್ಟೆಯನ್ನ ಅರಿಶಿನ ಮಾಡಿ ಅದರಲ್ಲಿ 5 ಬಿಲ್ವಪತ್ರೆ, 3 ದಳ ಇರುವಂತಹ 5 ಬಿಲ್ವಪತ್ರೆ, 21 ನಾಣ್ಯ, ಅಕ್ಷತೆ ಇಷ್ಟನ್ನೇ ಇಟ್ಟು ನಿಮ್ಮ ಮನಸ್ಸಿನಲ್ಲಿ ನಿಸ್ವಾರ್ಥವಾದಂತಹ ಸಂಕಲ್ಪ ಏನಿದೆ ಆ ಸಂಕಲ್ಪಗಳೆಲ್ಲವೂ ಸಹ ಸಂಪೂರ್ಣವಾಗಿ ಈಡೇರಲಿ ಅಂತ ಹೇಳಿ ಅದನ್ನ ಬೇರೆ ಮನೆಯಲ್ಲಿ ಕಟ್ಟಿ ಸಂಕಲ್ಪ ಮಾಡಿಕೊಳ್ಳುವಂಥದ್ದು. 21 ಸೋಮವಾರಗಳು ಮನೆಯಲ್ಲಿ ಅದಕ್ಕೆ ಪೂಜೆ ಸಲ್ಲಿಸುವಂಥದ್ದು, ಮನೆಯಲ್ಲಿ ಪೂಜೆ ಆದಾಗ. ನಂತರವಾಗಿ ನಿಮ್ಮ ಸಂಕಲ್ಪ ಈಡೇರಿದ ಮೇಲೆ ತೀರ್ಥಸ್ನಾನ ಬರ್ತಾ ಇರ್ಬೇಕು. ಸಂಕಲ್ಪ ಈಡೇರಿದ ಮೇಲೆ ಆ ಸಂಕಲ್ಪದ ಗಂಟನ್ನು ತಗೊಂಡು ಬಂದು ಇಲ್ಲಿ ಭಗವಂತನಿಗೆ ಸಮರ್ಪಣೆ ಮಾಡುವಂಥದ್ದು. ಹಾಗಾಗಿ ವಿಶೇಷವಾಗಿ ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ರುದ್ರಾಭಿಷೇಕಕ್ಕೆ ಕಂಕಣ ಪೂಜೆ ಯಾರು ಕೊಟ್ಟಿರ್ತೀರ ಅವರು ನಿಧಾನಕ್ಕೆ ಅಲ್ಲೇ ಕೂತ್ಕೊಳ್ಳಿ. ಒಂದೊಂದು ಲೈನ್ಗೆ ಬಂದು ದರ್ಶನ ಮಾಡ್ಕೊಂಡು ಮತ್ತೆ ಅಲ್ಲೇ ಕೂತ್ಕೊಳ್ಬೇಕು. ಅಭಿಷೇಕ ದರ್ಶನ ಆಗುತ್ತೆ, ನಿಧಾನಕ್ಕೆ ಬಂದು ದರ್ಶನ ಮಾಡ್ಕೊಳ್ಳಿ, ಮತ್ತೆ ಹೋಗಿ ಅಲ್ಲೇ ಕೂತ್ಕೊಳ್ಳಿ. ನಿಮ್ಗೆ ತೀರ್ಥ ಸ್ನಾನ ಅಲ್ಲೇ ಆಗುತ್ತೆ. ಕಂಕಣನೂ ಸಹ ಅಲ್ಲೇ ಕಟ್ಟಲಾಗತ್ತೆ. ಯಾರು ರುದ್ರಾಭಿಷೇಕಕ್ಕೆ ತೀರ್ಥ ಸ್ನಾನ ಕೊಟ್ಟಿದ್ದೀರಾ ಅವ್ರು ಅಲ್ಲಿ ಕೂತ್ಕೊಳ್ಳಿ. ಮಿಕ್ಕಾದಂಥವರು ಲೈನಲ್ಲಿ ಬಂದು ತೀರ್ಥ ಸ್ನಾನ ಮಾಡ್ಕೊಳ್ಬೇಕು. ಇದು ಅಭಿಷೇಕ ಆದ ನಂತರವಾಗಿ ಇಲ್ಲಿ ಶಾಸ್ತ್ರೋಕ್ತ ರೀತಿಯಿಂದ ಮಾತ್ರ ತೀರ್ಥ ಸ್ನಾನ ಮಾಡೋದು. ಅಭಿಷೇಕ ಆದ್ಮೇಲೆ ಒಂದು ತೀರ್ಥ ಸ್ನಾನ ಆಗುವಂಥದ್ದು. ಹಾಗಾಗಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ನಮಃ ಶಿವಾಯ ಅನ್ನುವಂಥ ಓಂ ನಮಃ ಶಿವಾಯ ನಮೋ ನಮಃ. ಎಲ್ಲರೂ ಮನಸ್ಸಿನಲ್ಲಿ ಭಗವಂತನನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಭಗವಂತ ಸದಾಕಾಲ ನನ್ನ ಮುಖದಲ್ಲಿ ನಗುವಿರುವಂತ ಭಾಗ್ಯವನ್ನ ಅನುಗ್ರಹ ಮಾಡು, ಒಂದು 10 ಜನಕ್ಕೆ ನನ್ನ ಕೈಯಿಂದ ಅನ್ನವನ್ನು ಹಾಕುವಂತಹ ಭೋಗವನ್ನು ಅನುಗ್ರಹ ಮಾಡು ಅಂತ ಹೇಳಿ ಭಗವಂತನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಆರ್ಥಿಕವಾದಂತಹ ಸಂಕಷ್ಟಗಳು, ಮನೆಯಲ್ಲಿ ದೇಹಾತ್ರಯ ರೋಗ ಬಾಧೆಗಳಿದ್ರೆ ಅಂತವರು ಮನೆಯಲ್ಲಿ ಓಂ ನಮೋ ಭಗವತೆ ಕಾಶಿ ವಿಶ್ವನಾಥಾಯ ನಮಃ ಎಂಬತಕ್ಕಂತಹ ಮೂಲ ಮಂತ್ರವನ್ನ ಪ್ರತಿನಿತ್ಯ 21 ಸಾರಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಹಾಗೆ ಪ್ರತಿ ಶುಕ್ರವಾರ 21 ಅಥವಾ 27 ಬಾರಿ ಮೇಧಾ ಸೂಕ್ತವನ್ನ ಮನೆಯಲ್ಲಿ ಪಾರಾಯಣ ಮಾಡೋದ್ರಿಂದ, ಮೇಧಾ ಸೂಕ್ತ ಇದನ್ನ ಮನೆಯಲ್ಲಿ ಪಾರಾಯಣ ಮಾಡೋದ್ರಿಂದ ಅಷ್ಟದಾರಿದ್ರ್ಯಗಳ ನಾಶವಾಗುತ್ತೆ, ಪ್ರಗತಿಪರವಾಗಿ ವ್ಯಾಪಾರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುತ್ತೆ, ಮತ್ತೆ ವಿದ್ಯಾಭ್ಯಾಸದಲ್ಲಿ ತೊಡಗಿರ್ತಕ್ಕಂಥ ಮಕ್ಕಳಿಗೆ ಜ್ಞಾನ ವಿಕಾಸ ಆಗುತ್ತೆ, ಹಾಗೆ ರೋಗ ರುಜಿನಗಳು ಮನೆಯಿಂದ ದೂರ ಆಗುತ್ತೆ. ಮಹಾಮಂಗಳಾರತಿ ಆಗುತ್ತೆ, ಪ್ರಾರ್ಥನೆ ಮಾಡ್ತೇವೆ. ಅಲ್ಲಿ ಅಲ್ಲಿ ಕಡೆ ಅಲ್ಲಿ ಪ್ರಸಾದ ಕೊಡ್ತಾರೆ ಆ ಜಾಗದಲ್ಲಿ ಪ್ರಸಾದ ಕೊಡ್ತಾರೆ ನೋಡಿ ಸರ್, ಚಳಿ ಇಲ್ಲ.
ಮುಂದಿನ ಪ್ರವೇಶದ ಪೂಜೆ 19ನೇ ತಾರೀಕು ಇದೇ ತಿಂಗಳು 19 ಶನಿವಾರ.
ಈ ದೇವಸ್ಥಾನ ಬಂದು ಹಿಂದೆ ಜನಮೇಜಯನ ಕಾಲದಲ್ಲಿ ಪ್ರತಿಷ್ಠಾಪನೆ ಆಗಿರುವಂತದ್ದು. ಸುಮಾರು 8000 ವರ್ಷಗಳ ಇತಿಹಾಸ ಇರುವಂತದ್ದು. ಹಿಂದೆ ಜನಮೇಜಯ ಮತ್ತೆ ಆಸ್ತಿಕ ಮಹಾಮುನಿಗಳು, ಆಸ್ತಿಕ ಮಹಾಮುನಿ ಬಂದು ಸರ್ಪಯಾಗವನ್ನು ನಿಲ್ಲಿಸೋದಕ್ಕೋಸ್ಕರವಾಗಿ ವಾಸುಕಿಯ ತಂಗಿ ಅಂದ್ರೆ ಮಾನಸರ ಮಗನಾಗಿ ಹುಟ್ಟಿರುವಂತದ್ದು. ಅವನು ಬೆಳೆದು ದೊಡ್ಡವನಾದ ಮೇಲೆ ಬ್ರಹ್ಮನ ವರದಿಂದ ಅವನು ಸರ್ಪಯಾಗವನ್ನು ನಿಲ್ಲಿಸ್ತಾನೆ. ಈ ಸರ್ಪಯಾಗವನ್ನ ನಿಲ್ಲಿಸಿದಂತ ಸ್ಥಳ ಇದು, ಸರ್ಪಯಾಗವನ್ನ ಮಾಡಿದಂತ ಸ್ಥಳ, ನಿಲ್ಲಿಸಿದಂತ ಸ್ಥಳ. ಅದಕ್ಕೆ ಒಳಗಡೆ ಪ್ರಾಕಾರದಲ್ಲಿ ನಿಮಗೆ ಸರ್ಪ ಇದೆ, ಮತ್ತೆ ಮತ್ಸ್ಯ ಇದೆ, ನವರಂಗಿದೆ. ಇದು ಬಹಳ ವಿಶೇಷವಾಗಿರುವಂತದ್ದು. ಸಾನ್ನಿಧ್ಯ ಬಂದು 8000 ವರ್ಷ ಹಳೇದಾಗಿರೋದ್ರಿಂದ, ಸ್ವಾಮಿ ಮೇಲೆ ಬ್ರಹ್ಮಸೂತ್ರ ಇರೋದ್ರಿಂದ, ಶಿವನ ದೇವಸ್ಥಾನದಲ್ಲಿ ಎಲ್ಲೂ ಗಜಲಕ್ಷ್ಮಿ ಇರೋದಿಲ್ಲ, ಮುಖ್ಯ ದ್ವಾರದಲ್ಲಿ ಗಜಲಕ್ಷ್ಮಿ ಇರುವಂತದ್ದು ವಿಶೇಷ. ಅದಕ್ಕೆ ಇದು ಪುರಾಣೋಕ್ತವಾದಂತಹ ದೇವಸ್ಥಾನ. ಇಲ್ಲಿ ಸ್ಥಪತಿಗಳೆಲ್ಲ ಬಂದು ವಾಸ್ತುವನ್ನ ನೋಡಿ ದೇವಾಲಯ ನಿರ್ಮಾಣ ಮಾಡಿರೋದ್ರಿಂದ ರಥಸಪ್ತಮಿಯಿಂದ ಶಿವರಾತ್ರಿವರೆಗೂ ಸೂರ್ಯನ ಕಿರಣ ಬೀಳುವಂತದ್ದು. ಪ್ರತಿ ಶುಕ್ಲ ಪಕ್ಷ ತ್ರಯೋದಶಿ, ಕೃಷ್ಣ ಪಕ್ಷ ತ್ರಯೋದಶಿ, ಈ ತ್ರಯೋದಶಿಗಳಲ್ಲಿ ತೀರ್ಥಸ್ನಾನ ಇರುತ್ತೆ. ಆ ತೀರ್ಥಸ್ನಾನ ಸಂಜೆ 4:30ರಿಂದ 8:30ವರೆಗೂ ಇರುತ್ತೆ. ಆ ಸಂದರ್ಭದಲ್ಲಿ ಯಾರೇ ಭಕ್ತಾದಿಗಳು ಬಂದು ಇಲ್ಲಿ ತೀರ್ಥಸ್ನಾನ ಮಾಡೋದ್ರಿಂದ ಅವ್ರಿಗಿರ್ತಕ್ಕಂಥ ಅಷ್ಟದಾರಿದ್ರ ನಾಶ ಆಗುವಂಥದ್ದು, ಅವ್ರಿಗಿರ್ತಕ್ಕಂತಹ ಪಾಪಗಳು ನಿವಾರಣೆ ಆಗುವಂಥದ್ದು, ದುಃಖಗಳು ರೋಗಗಳು ಉಪಶಮನ ಆಗುವಂಥದ್ದು. ಇದು ಸಾನ್ನಿಧ್ಯದ ವಿಶೇಷ ಆಗಿರುತ್ತೆ. ಯಾರು ಶ್ರದ್ಧೆಯಿಂದ ಭಕ್ತಿಯಿಂದ ಆ ಭಗವಂತನಲ್ಲಿ ನಂಬಿಕೆ ಇಟ್ಟು ಈ ಕ್ಷೇತ್ರಕ್ಕೆ ಬರ್ತಾರೆ ಅವ್ರಿಗೆ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಸುಮಾರು ಅಂದ್ರೆ ತುಂಬಾ ಕಡೆಯಿಂದ ಬರ್ತಾರೆ, ತುಂಬಾ ದುಬೈ ಅಂದ್ರೆ ಬೇರೆ ಬೇರೆ ನಮ್ಮ ದೇಶ ಅಲ್ದಿರ ಬೇರೆ ದೇಶಗಳಿಂದಲೂ ಸಹ ಇಲ್ಲಿಗೆ ಬರುವಂತದ್ದಾಗತ್ತೆ. ಇಲ್ಲಿ ಶ್ರೀರಂಗಪಟ್ಟಣ, ಮೈಸೂರು ಈ ರೀತಿಯಾದಂತಹ ಭಾಗ, ಬಳ್ಳಾರಿ ಈ ಕಡೆಯಿಂದೆಲ್ಲ ದೇವಸ್ಥಾನಕ್ಕೆ ಜನಗಳು ತುಂಬಾ ಜನ ಬರ್ತಾರೆ. ಬಂದಂತವ್ರಿಗೆ ಖಂಡಿತವಾಗ್ಲೂ ಅಭಿಷ್ಟಾನುಗ್ರಹ ಆಗತ್ತೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ, ನಂಬಿಕೆ ಇಟ್ಟು ಬನ್ನಿ, ಖಂಡಿತವಾಗ್ಲೂ ಭಗವಂತ ಕೈ ಹಿಡಿತಾನೆ. ತ್ರಿಮೂರ್ತಿಗಳಲ್ಲಿ ಭಗವಂತ ವರಪ್ರದಾಯಕನಾಗಿರುವಂತವನು ಶಿವ. ಶಿವ ಏನ್ ಬೇಕಾದ್ರೂ ಕೇಳಿದ್ರು ಭಕ್ತನಿಗೆ ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಶಿವಪಂಚಾಕ್ಷರಿ ಮಂತ್ರದಿಂದ ಎಲ್ಲ ಭಕ್ತಾದಿಗಳ ಸಂಕಷ್ಟಗಳು ನಿವಾರಣೆ ಆಗ್ಲಿ, ಲೋಕದಲ್ಲಿ ಎಲ್ಲ ಸುಭಿಕ್ಷೆಯಾಗಿ ನಡೀಲಿ, ರೈತರಿಗೆ ಚೆನ್ನಾಗಿ ಮಳೆಯಾಗಿ ಬೆಳೆಯಾಗ್ಲಿ, ದೇಶದಲ್ಲಿ ಎಲ್ಲರಿಗೂ ಸಹ ಪ್ರಕೃತಿಯನ್ನು ರಕ್ಷಣೆ ಮಾಡುವಂತಹ ಬೆಳೆಸುವಂತಹ ಸದ್ಗುಣಗಳು ಪ್ರಾಪ್ತವಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಗಜಸ್ತಂಭ ಇದು ನಮ್ಮ ಭಾರತದಲ್ಲಿ ಅಥವಾ ವಿಶ್ವದಲ್ಲಿ ಎರಡೋ ಒಂದೇ ಇರೋದಲ್ಲ ಸ್ವಾಮಿ? ಗಜಸ್ತಂಭ
ಭಾರತದಲ್ಲಿ 54 ಅಡಿ ಇರುವಂತದ್ದು ಧ್ವಜಸ್ತಂಭ, ವಿಶ್ವದಲ್ಲಿ ಎರಡನೇದು. ಕಾಮಾಖ್ಯ ದೇವಿ ಇರುವಂತದ್ದು ಎರಡನೇದು ಪ್ರಪಂಚದಲ್ಲಿ.
ಎರಡನೇದು. ಹೌದು ಸ್ವಾಮಿ.
ಹೌದು. ಮತ್ತೆ ಶಿವನ್ ದೇವಸ್ಥಾನದಲ್ಲಿ ಮಹಾಲಕ್ಷ್ಮಿ, ಗಜಲಕ್ಷ್ಮಿ ಇರುವಂತದ್ದು ಇಲ್ಲಿ ಒಂದೇ ಕಡೆ.
ಆನೆ ಮತ್ತು ಲಕ್ಷ್ಮಿ, ಗಜಲಕ್ಷ್ಮಿ ಇದೆ
ಹೌದೌದು, ಈ ಸನ್ನಿಧಾನದಲ್ಲಿ ಮಾತ್ರ ಗಜಲಕ್ಷ್ಮಿ ಇದೆ.
ಇಲ್ಲೇ ಇರೋದು ಅಲ್ವಾ? ಅದೊಂದು ವಿಶೇಷತೆ ಇದೆ.
ಹೌದು ಹೌದು ಹೌದು, ಇದು ಬಿಟ್ಟರೆ ಬೇರೆ ಕಡೆ ಎಲ್ಲೂ ಗಜಲಕ್ಷ್ಮಿ ಸಿಗಲ್ಲ ನಿಮಗೆ.
ಒಳ್ಳೇದಾಯ್ತು.
ಸರಿ, ಒಳ್ಳೇದಾಗ್ಲಿ.
ರಾಜೇಶ್ ಅಂತ ವಿದ್ಯಾರಣ್ಯಪುರದಿಂದ 3 ವಾರದಿಂದ ಇಲ್ಲಿ ಬರ್ತಾ ಇದ್ದೀನಿ. ಮನಸ್ಸಿಗೆ ತುಂಬಾ ಶಾಂತಿ ಮತ್ತೆ ಸಂತೋಷ ಆಗುತ್ತೆ ಇಲ್ಲಿ ಬಂದಾಗ.
ನಮ್ಗೆ ತುಂಬ ಒಳ್ಳೇದಾಗಿದೆ. ನನ್ನ ಮಗಂಗೆ ಆರೋಗ್ಯ ಸರಿ ಇರಲಿಲ್ಲ, ಅದಕ್ಕೆ ಬಂದು ಇಲ್ಲಿ ಸ್ವಾಮಿಯವ್ರು ಕೇಳಿದ್ಕೆ ತುಂಬ ಒಳ್ಳೇದಾಗುತ್ತೆ, ನೀರು ಹಾಕ್ಸ್ರಿ ಅಂತ ಹೇಳಿದ್ರು. ನಾವು 4 ಸತಿ ಬಂದು ನೀರು ಹಾಕ್ಸಿದ್ದೀನಿ. ಇದು 4ನೇ ಸತಿ, ಇನ್ನ 2 ಸತಿ ಹಾಕಿಸ್ಬೇಕು, 6 ಸತಿ ಹೇಳೋರೆ.
ಚೇತರಿಕೆ ಕಂಡಿದ್ದೆ ಆರೋಗ್ಯದಲ್ಲಿ?
ಹಾಂ, ಚೆನ್ನಾಗಿದ್ದಾನೆ ನನ್ನ ಮಗ, ಅವನೇ ನನ್ನ ಮಗ.
ಹೌದಾ ಬಾಪ?
ಅದೇ ನನ್ನ ಮಗನ ಕರ್ಕೊಂಡು ಯಾವಾಗ ಬರ್ತಾ ಇರ್ತೀನಿ, ಪೂಜೆ ಮಾಡಿಸ್ಕೊಂಡು ಇದು ಮಾಡ್ಕೊಂಡು.
ಹ್ಮ್ ಹಾ, ಆರೋಗ್ಯ ಕೇಳ್ಕೊಂಡಿದ್ರ ಮಗಂದು?
ನನ್ನ ಮಗನಿಗೆ ಆರೋಗ್ಯ ಸರಿ, ಚೆನ್ನಾಗಿದೆ, ಆರೋಗ್ಯವಾಗಿದ್ದಾನೆ ಇವಾಗ, ಆರಾಮಾಗಿದ್ದಾನೆ, ಚೆನ್ನಾಗಾಗಿದ್ದಾನೆ.
ಚೆನ್ನಾಗಾಗಿದೆಯಲ್ಲ? ಅದಾಗಿದೆಯಲ್ಲ? ಹಾಂ ಹಾಂ ಹಾಂ
ಸ್ವಲ್ಪ ಕೋಪ ಇದು ಆರೋಗ್ಯ ತುಂಬ ಕೆಟ್ಟೋಗಿತ್ತು. ಇಲ್ಲಿ ಸ್ವಾಮಿಯವರು ಹೇಳಿದ್ರು, ನೀವು ನೀರು ಹಾಕಿಸ್ರಿ ಗುಣ ಬರುತ್ತೆ ಅಂತ ಹೇಳಿದ್ರು.
ಹಾಂ,
ನಾವು ಅದರಿಂದ ನೀರು ಹಾಕ್ಸಕ್ಕೆ ತಿಂಗಳಿಗೂ 2 ಸತಿ ಬರ್ತಾ ಇದ್ದೀವಿ.
ಬರ್ತಾ ಇದ್ದೀರಾ.
ವಿಶೇಷವಾಗಿ ಈ ಒಂದು ಒಂದು ದಿವ್ಯ ಕ್ಷೇತ್ರ ಏನಪ್ಪ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವೊಂದು ಪ್ರವಾಸ ಮಾಡಿ ಎಲ್ಲ ಕಡೆ ನೋಡಿರೋ ಮಟ್ಟಿಗೆ ಇವತ್ತು ಪ್ರತಿಯೊಬ್ಬರಿಗೂ ಒಂದು ಅತಿ ಶೀಘ್ರದಲ್ಲಿ ನಿವಾರಣೆ ಆಗ್ತಾ ಏಕೈಕ ದೇವಸ್ಥಾನ ಅಂದ್ರೆ ಶ್ರೀ ಕಾಶಿ ವಿಶ್ವನಾಥ ದೇವಸ್ಥಾನ. ಇಲ್ಲಿ ಕೃಷ್ಣ ಭಟ್ರು ತುಂಬಾ ವಿಶೇಷವಾಗಿ ಇಲ್ಲಿ ಎಲ್ಲರನ್ನೂ ಒಂದೇ ಸಮವಾಗಿ ತಗೊಂಡು ದೊಡ್ಡವರು ಚಿಕ್ಕವರು ಅಂದಲೇ ಒಂದೇ ರೀತಿಯಲ್ಲಿ ಒಂದೇ ಮಟ್ಟದಲ್ಲಿ ಎಲ್ಲರಿಗೂ ಒಂದು ಸಂಪ್ರದಾಯ ರೀತಿಯಲ್ಲಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ವಿಶೇಷವಾಗಿ ನಾನು ಈ ಕ್ಷೇತ್ರಕ್ಕೆ ಬರ್ತಾನೆ ಇರ್ತೀನಿ. ವಿಶೇಷವಾಗಿ ನಾವು ಕರ್ನಾಟಕ ರಾಜ್ಯ ಧಾರ್ಮಿಕ ಮುಜರಾಯಿ ದೇವಸ್ಥಾನಗಳ ಸಂಘಟನೆ ಅಧ್ಯಕ್ಷರು ಪ್ಲಸ್ ರಾಜ್ಯ ಪ್ರವಾಸ ಇರ್ತೀವಿ. ಆದರೆ ಎಲ್ಲ ಸುತ್ತ ಒಂದು ಇದ್ರ ಪ್ರಕಾರ ಈ ಮೂಲ ಕ್ಷೇತ್ರದಲ್ಲಿರೋಂಥ ಒಂದು ವೈಬ್ಲಿಂಗು, ನಮ್ಮಲ್ಲಿರೋಂಥ ಒಂದು ಆಜ್ಞಾ ಚಕ್ರಗೆ ಸಿಗುವಂತ ಎನರ್ಜಿ ಇಲ್ಲಿ ನಡೀತಾ ಇರೋಂಥ ಒಂದು ವಿಶೇಷ ಕಾರ್ಯಕ್ರಮ. ಆಮೇಲೆ ಪ್ರತಿ ಪ್ರದೇಶದಲ್ಲೂ ತೀರ್ಥಸ್ಥಾನ ವಿಶೇಷವಾಗಿದೆ.
ಇಲ್ಲಿಗೆ ಬಂದು ಒಂದು ಸೇವೆ ಸಲ್ಲಿಸಿದವ್ರಿಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಇಲ್ಲಿ ಪುರಾತನ ಇತಿಹಾಸ ಇರುವಂತ ಒಂದು ದಿವ್ಯಕ್ಷೇತ್ರ. ನಿಮ್ಮ ಪ್ರೀತಿಯ ಶ್ರೀವಾರ್ಯ. ನಮಸ್ಕಾರ.
ನಾನು ಒಂದ್ 11 ಪ್ರದೋಷ ಬಂದಿದ್ದೀನಿ.
ಯಾರೋ ರುದ್ರಾಭಿಷೇಕಕ್ಕೆ ತೀರ್ಥಸ್ನಾನ ಕೊಟ್ಟಿರ್ತೀರ ಚೀಟಿ, ಅಂತವ್ರು ಮಾತ್ರ ಇಲ್ಲಿ ಕೂತ್ಕೊಳ್ಳಿ.
ಅಂಡ್ 11 ಪ್ರದೋಷ ಆದ್ಮೇಲೆ ಈಗ ಮತ್ತೆ ಇನ್ನೊಂದ್ಸತಿ ಪ್ರದೋಷ ಸ್ಟಾರ್ಟ್ ಮಾಡಿದೀನಿ. ಫಸ್ಟ್ ನಾನು ಬಂದಿದ್ದು ಹೆಲ್ತ್ಗೆ.
ಮಿಕ್ಕಿದಾದಂತಹ ಭಕ್ತಾದಿಗಳು ದಯವಿಟ್ಟು ಸರತಿ ಸಾಲಲ್ಲಿ ಬನ್ನಿ.
ಹೆಲ್ತ್ ತುಂಬಾ ಏನಂದ್ರೆ ಚಿಕ್ಕ ಪುಟ್ಟ ಒಂದ್ ಇದ್ರಲ್ಲಿ ಹೆಲ್ತ್ ತುಂಬಾ ಅಪ್ಸೆಟ್ ಆಗಿತ್ತು.
ಹೆಸರು ಕೂಗಿ ಅವರವರಿಗೆ ತೀರ್ಥ ಹಾಕಿ ಒಳಗಡೆ ದರ್ಶನ ಬಿಡ್ತೀವಿ.
ಬಟ್ ಈಗ ಹೆಲ್ತ್ ಚೆನ್ನಾಗಾಗಿದೆ.
ಎಲ್ಲರನ್ನೂ ಒಟ್ಟಿಗೆ ಮುಂದೆ ಹಾಕಲ್ಲ.
ಬಂದ್ಮೇಲೆ ಮೇನ್ ಪೀಸ್ ಆಫ್ ಮೈಂಡ್ ಚೆನ್ನಾಗಿದೆ.
ಯಾರು ತೀರ್ಥಸ್ನಾನಕ್ಕೆ ರುದ್ರಾಭಿಷೇಕ ಕೊಟ್ಟಿದಾರೋ ಅವ್ರಿಗೆ ತೀರ್ಥಸ್ನಾನ ಆಗುತ್ತೆ.
ಆಮೇಲೆ ಅದಕ್ಕೆ ಅದನ್ನ ಕಂಟಿನ್ಯೂ ಮಾಡ್ಬೇಕು ಅಂತ ಈಗ ಮತ್ತೆ ಶುರು ಮಾಡ್ತಾ ಇದ್ದೀನಿ.
ಮಿಕ್ಕಿದಾದಂತಹ ಭಕ್ತಾದಿಗಳಿಗೆ ಲೈನಲ್ಲಿ
ಎರಡನೇ ರೌಂಡು
ಎರಡನೇ ರೌಂಡ್ 11 ವೀಕ್ಸ್ 11 ಟೈಮ್ಸ್ ಆದ್ಮೇಲೆ ಈಗ ಮತ್ತೆ ಶುರು ಮಾಡಿದ್ದೀನಿ.
ಬರ್ಬೇಕಾಗತ್ತೆ. ಮತ್ತೆ ಅಲ್ಲಿ ಬಂದು ಲೈನಲ್ಲಿ ಹಾಕಿ ಅಂತ ಹೇಳ್ಬಿಟ್ಟು ವಿಚಾರಬೇಡಿ. ಮತ್ತೆ ಹೇಳ್ತಾ ಇದ್ದೀನಿ, ಯಾರು ತೀರ್ಥಸ್ನಾನ
11 ಟೈಮ್ಸ್ ಮಾಡಿದ್ರ ನೀವು?
ಹೌದು,
ಕೊಟ್ಟಿರ್ತೀರ ಒಂದು
ಇವಾಗ ಎರಡನೇ ಸಲ ಮತ್ತೆ ಮಾಡ್ತಾ
ಎರಡನೇ ಸತಿ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ರುದ್ರಾಭಿಷೇಕಕ್ಕೆ ಇಬ್ಬರು ತೀರ್ಥ ಹಾಕಿ
ಅಂಡ್
ಒಳ್ಳೆ ಮಹಿಮೆ ಇದೆಯಲ್ಲ.
ಕೂಡ್ಸಿ ಅವ್ರಿಗೆ ದರ್ಶನ ಇರುತ್ತೆ.
ಹೌದು ಹೌದು.
ಬಾಕಿ ಮಿಕ್ಕಿದಾದಂಥವ್ರು ಲೈನಲ್ಲಿ ಬರ್ಬೇಕಾಗತ್ತೆ.
ಅಂಡ್ ಏನಪ್ಪಾ ಅಂತಂದ್ರೆ ಅದು ನೀರ್ ಮೈ ಮೇಲೆ ಬಿದ್ರೆ it's like ಏನಂದ್ರೆ ಹೆಲ್ತ್ ತುಂಬಾ ಚೆನ್ನಾಗಾಗುತ್ತೆ.
ಸರಿಯಾಗಿ ಕೇಳಿಸ್ಕೊಳ್ಳಿ. ಎಲ್ಲರೂ ಹೇಳ್ಕೊಳ್ಳಿ. ಭಗವತ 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 ದೇವೇವ ಭಗವತಃ ತೇಜಸಃ ಭಗವತಃ ಕರ್ಮಣಃ ಭಗವತಃ ಕರುಣ ಕರಿಷ್ಯಾಮಿ ಭಗವಾನ್ ಪವಿತ್ರಂ ವಾಸುದೇವಂ
ನನ್ಗೆ ಪೀಸ್ ಆಫ್ ಮೈಂಡ್ ಅನ್ನೋದು ತುಂಬಾ ಚೆನ್ನಾಗಾಗಿದೆ ಸರ್. ಮೊದಲು ಎಲ್ಲೋದ್ರು ನನ್ಗೆ ಪೀಸ್ ಆಫ್ ಮೈಂಡ್ ಅನ್ನೋದು ಇರ್ತಾ ಇಲ್ಲ, ಏನೇನೋ ಡಿಸ್ಟರ್ಬೆನ್ಸ್ ಮೈಂಡ್ ಅಲ್ಲೆಲ್ಲ. ಬಟ್ ಇಲ್ಲಿ ಬಂದು ಸ್ವಲ್ಪ ತೀರ್ಥ ಸ್ನಾನ ಆದ್ಮೇಲೆ ಸ್ವಲ್ಪ ಕುತ್ಕೊಂಡ್ಬಿಟ್ಟು ಹೋದ್ರೆ it feel nice. ಆಮೇಲೆ ಫೈನಾನ್ಷಿಯಲಿ ಆಲ್ಸೋ ತುಂಬಾ ಚೆನ್ನಾಗಿ ಇದಿದೆ. There is nothing like that. ಚೆನ್ನಾಗಿದೆ, ಫ್ಯಾಮಿಲಿಯಲ್ಲೂ ಚೆನ್ನಾಗಿದೀವಿ, ಹೆಲ್ತ್ ವೈಸ್ ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲ ಒಳ್ಳೇದಾಯ್ತು.
ಆಗಿದೆ.
ಪವಿತ್ರಂ ತತ್ತಾವಲೋಕಂ.
ಅದಕ್ಕೆ ಎರಡನೇ ಸಲ ಪ್ರದೋಷ ಮಾಡ್ತಾ ಇದ್ದೀವಿ.
ಹೌದು ಹೌದು.
Thank you.
Actually positive ಅನ್ನೋಕ್ಕಿಂತ ಹೆಚ್ಚಾಗಿ ಇದು ನಾನು ಎರಡನೇ ಸಲ ಬಂದಿದ್ದು. ಫಸ್ಟ್ ಟೈಮ್ ಬಂದು ನಾನು ಅವ್ರ ಹತ್ರ ಇದು ಮಾಡ್ಕೊಂಡು ಹೋದೆ. ಅವ್ರು ಇದು 4ನೇ ತಾರೀಕು ಬನ್ನಿ ಅಂತ ಹೇಳಿದ್ರು. ಬಂದಿದ್ದೀವಿ. ಇದು ಫಸ್ಟ್ ಟೈಮ್ ನನಗೆ. ನನ್ ಏನು ಅಂದ್ರೆ ನಾವ್ ಅನ್ಕೊಂಡಿದ್ದು ಆಕ್ಚುಲಿ ನನ್ಗೆ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಸ್ವಲ್ಪ, ಅದರಿಂದ ನಂಗೆ ಸ್ವಲ್ಪ ಚೇತರಿಸ್ಕೋಬೇಕು ಅನ್ನೋದು ನಮ್ ಇದಾಗಿದೆ.
ಆರೋಗ್ಯ ಇದೆಯಾ?
ಪಾಸಿಟಿವ್ ಎನರ್ಜಿ ತುಂಬಾನೇ ಬರ್ತಾ ಇದೆ. ನನ್ಕಿಂತ ಹೆಚ್ಚಾಗಿ ನನ್ನ ಹಸ್ಬೆಂಡ್ಗೆ ತುಂಬಾನೇ ಇದ್ರ ಮೇಲೆ ನಂಬಿಕೆ
ಒಳ್ಳೇದಾಗಿದೆ.
ಈಗ ಅವರು
ಈಗ ಅವರೇ ಓಡಾಡ್ಕೊಂಡು ಅವರೇ ಮಾಡ್ತಾ ಇದ್ದಾರೆ.
ಹೌದು.
ಬಟ್ ತುಂಬಾನೇ ಹೌದು ಸರ್, ಹೌದು
ಇವ್ರನ್ನೂ ಕರ್ಕೊಂಡ್ ಬಂದಿದ್ದೀರಾ ನೀವು ಸ್ನೇಹಿತರನ್ನ?
ಹಾ ಸರ್, ನಮ್ ಫ್ರೆಂಡ್ ಇವ್ರು ಫಸ್ಟ್
ಸರ್,
ನೀವು ಫಸ್ಟ್ ಟೈಮ್, ಇವರೆಲ್ಲ ಸೆಕೆಂಡ್ ಟೈಮ್ ಬಂದಿದ್ದಾರೆ.
ಟೈಮ್ ಇವ್ರು ಬಂದಿದ್ರು, ಬಂದ್ಬಿಟ್ಟು ನನ್ಗೆ ಹೇಳಿದ್ರು, ಹಿಂಗಿದೆ ಹೋಗ್ಬಿಟ್ಟು ಬರೋಣ ಬನ್ನಿ ಅಂತ.
ಹೌದು ಸರ್.
ನನ್ಗೆ ಆಫೀಸಿಗೆ ರಜಾ ಹಾಕೊಂಡು ಬಂದಿದ್ದೀನಿ, ರಜಾ ಇರ್ಲಿಲ್ಲ ಆದ್ರೂನು.
ಹೌದಾ?
ಇಲ್ಲ ಸರ್, ತುಂಬಾ ಒಳ್ಳೇದು. ಮತ್ತೆ ಏನಂದ್ರೆ ನಾವು ಒಂದು ಮನ್ಸಲ್ಲಿ ಈಗಿನ ಇದ್ರಲ್ಲಿ ಸರ್ ಯಾರು ಏನು ಇದ್ ಮೀನ್ಸ್ ದೇವ್ರ ಬಗ್ಗೆ ಆಗ್ಲಿ ಯಾರು ಏನು ಇದ್ ಮಾಡ್ತಾ ಇಲ್ಲ. ಬಟ್ ಇದೊಂದು ನಮ್ಗೆ ಒಂದು ಪಾಸಿಟಿವ್ ಎನರ್ಜೀಸ್ ಸಿಗ್ತಾ ಇದೆ ಸರ್.
ನೆಮ್ಮದಿ ಒಂಥರ ಮನಸ್ಸಿಗೆ.
ನೆಮ್ಮದಿ ಏನೋ ಒಂದು ಬಾಡಿಗೆ ಒಂದು ನೀರ್. ಇವಾಗ ನಾವು ಬಂದ ತೀರ್ಥ ಸ್ನಾನ ಮಾಡಿ ಬಂದ್ವಿ.
ನೀವು ತೀರ್ಥ ಸ್ನಾನ ಮಾಡಿಸ್ಕೊಂಡ್ರಾ?
ಬಂದ ತಕ್ಷಣ ಏನೋ ಒಂಥರ ಫೀಲ್ ಆಗ್ತಾ ಇದೆ ಸರ್, ತುಂಬಾ ಖುಷಿ ಆಗ್ತಾ ಇದೆ.
ಇಲ್ಲ. ಬಂಧುಗಳೇ, ಪ್ರದೋಷ ತಿಂಗಳಲ್ಲಿ 2 ಬಾರಿ ಬರುತ್ತೆ. ನೋಡ್ಬೋದು, ಇಲ್ಲಿ ಚಾರ್ಟ್ ಕೂಡ ಇದೆ. ಅದೇ ರೀತಿಯಾಗಿ ನಾನು ದೇವಸ್ಥಾನದ ಫೋನ್ ನಂಬರ್ ಹಾಕಿರ್ತೀನಿ, ಲೊಕೇಶನ್ ಮ್ಯಾಪ್ ಕೂಡ ಹಾಕಿರ್ತೀನಿ. ಈ ದೇವಸ್ಥಾನ ಸುಮಾರು 8000 ವರ್ಷಗಳ ಇತಿಹಾಸವಿರುವಂತ ಪುರಾತನವಾದ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ, ಅಟ್ಟೂರು ಗ್ರಾಮ, ಯಲಹಂಕ, ಇದೇ ನಮ್ಮ ಬೆಂಗಳೂರಿನಲ್ಲಿದೆ ಬಂಧುಗಳೇ. ಇಲ್ಲಿ ದ್ವಾರದಲ್ಲಿ ಅಂದ್ರೆ ದೇವಸ್ಥಾನದ ದ್ವಾರದಲ್ಲಿ ಗಜಲಕ್ಷ್ಮಿ ಇರುವ ಏಕೈಕ ಶಿವನ ದೇವಸ್ಥಾನ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಬಂಧುಗಳೇ. ಅದೇ ರೀತಿಯಾಗಿ ವಿಡಿಯೋ ಚೆನ್ನಾಗಿದ್ರೆ ಬಹಳಷ್ಟು ಜನಕ್ಕೆ ಶೇರ್ ಮಾಡಿ ಬಂಧುಗಳೇ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ you.